ಹೊರಗಡೆ ಬಾಗಿಲು ಮುಚ್ಚಿರುವ ಉಪಕೇಂದ್ರ, ಮರಳು ರಸ್ತೆ, ನಿರಾಸೆ ಮೂಡಿದ ಮುಖಗಳು.
ಈಗ ಆರು ತಿಂಗಳಾಯ್ತು, ಒಂದ್ ವರ್ಷ ಆಲಕೊಂಡ್ರು ಒಬ್ರು ಬರ್ ಹೊಂಟಾರ್ರಿ.
ಹ್ಮ್
ಆರೋಗ್ಯ ಸೇವೆ ಎಲ್ಲರಿಗೂ ಈ ನಿಟ್ಟಿನಲ್ಲಿ ರೂಪುಗೊಂಡ ಮಹತ್ವದ ಯೋಜನೆ ಆಯುಷ್ಮಾನ್ ಭಾರತ ಆರೋಗ್ಯ ಕರ್ನಾಟಕ. ಆದರೆ ಇಲ್ಲಿ ಬೀದರ್ ಜಿಲ್ಲೆಯ ಹೊಕ್ರಾಣ (ಬಿ) ಗ್ರಾಮದಲ್ಲಿ ಅದು ಕೇವಲ ಹೆಸರಿಗಷ್ಟೇ ಸೀಮಿತವಾಗಿದೆ. ಈ ಆಯುಷ್ಮಾನ್ ಆರೋಗ್ಯ ಉಪಕೇಂದ್ರವಿದೆ. ಆದರೆ ಇವತ್ತು ಆರೋಗ್ಯ ಸೇವೆ ವರ್ಷಕ್ಕೊಮ್ಮೆ ಮಾತ್ರ ಸಿಬ್ಬಂದಿ ಬರುವರು. ತಪಾಸಣಾ ಸಾಧನಗಳಿಲ್ಲ, ಔಷಧಿಗಳಿಲ್ಲ. ಸಾಮಾನ್ಯ ತಪಾಸಣೆಗೂ ಜನ ಬಡಾವಣೆಗೆ ಹೋಗಬೇಕಾಗಿದೆ. ವೈದ್ಯರೂ ಇಲ್ಲ. ನಮ್ಮ ಮಕ್ಕಳಿಗೆ ಜ್ವರ ಬಂದರೂ ಪಕ್ಕದ ಊರಿಗೆ ಕರೆದೊಯ್ಯಬೇಕಾಗುತ್ತದೆ. ಇಲ್ಲಿ ಕೇಂದ್ರ ಇರೋದು ಉಂಟು, ಕೆಲಸ ಮಾತ್ರ ಆಗೋದಿಲ್ಲ. ಆಯುಷ್ಮಾನ್ ಯೋಜನೆಯ ಉದ್ದೇಶ ಎಲ್ಲರಿಗೂ ಸಮಾನ ಆರೋಗ್ಯ ಸೇವೆ ಒದಗಿಸುವುದು. ಆದರೆ ಇಲ್ಲಿ ಜನರು ಅನಾರೋಗ್ಯದಿಂದ ಬಳಲುತ್ತಾ ನಿರ್ಲಕ್ಷ್ಯದಿಂದ ನರಳುತ್ತಿದ್ದಾರೆ.
ಈಗ ಆರು ತಿಂಗಳಾಯ್ತು, ಒಂದ್ ವರ್ಷ ಆಲಕೊಂಡ್ರು ಒಬ್ಬರು ಬರ್ ಹೊಂಟಾರ್ರಿ.
ಹ್ಮ್
ಮಂದಿಗೆ ತಕ್ಲೀಫಿ ಆಗ್ಲತ್ತದ. ಒಬ್ಬರು ಯಾರ ಒಬ್ಬರು ಒಂದ್ ಸುಮ್ಮನೆ ಇಲ್ಲಿಗೆ ಬಂದು ಒಂದು ಒಂದ್ ಗಂಟೆರ ಕುಂತಾರ, ಒಂದ್ ಗಂಟೆ ಭೀ ಕೊಡಲ್ಲ ಹೊಂಟ್ರ.
ಹ್ಮ್
ಬಾರ್ಲತ್ತಾರ, ಆ ಕಡೆ ಆ ಕಡೆ ಏನ್ ಮಾಡ್ತಾರ ಹೊಡಿ ಹೋಗ್ತಾರ.
ಮತ್ತೆ ಅಣ್ಣ, ನಿಮ್ಗೆ ಏನಾರ ಸಮಸ್ಯೆ ಅದ, ನೀವು ಎಲ್ಲಿಗೆ ಹೋಗ್ಬೇಕು?
ಸಮಸ್ಯೆ ಸಮಸ್ಯೆ ಇದ್ರೆ ಮನೆಯೊಳಗೆ ಕಳಿಸ್ತಾರ, ಮನೆಯೊಳಗೆ ಭೀ ಬರಾಬರ್ ನೋಡಲ್ಲ ಬೀದರ್ ಕಳಿಸ್ತಾರ.
ಹಾ
ಇನ್ನು ನಮ್ಮ ಪ್ರಯೋಜನ ಏನದ? ಊರಾಗಿನ ನಮ್ಮ ಊರ ಮ್ಯಾಗ ನಮ್ಮ ಊರ ಹೆಸರು ಮ್ಯಾಗ ಪಗಾರ ತಗೊಳತ್ತ ಡಾಕ್ಟರ್ಗಳು.
ಹ್ಮ್
ಪಗಾರ ತಗೊಂಡಿ ಮ್ಯಾಗ ನ್ಯಾಯ ಮಾಡ್ಬೇಕಲ್ಲ ನಮ್ಮ ಊರ್ ಜನಕ್ಕೆ.
ಹೌದು.
ಮತ್ತೆ ಎದಕ್ ಬರ್ತದ್ರಿ ಏನಾದ್ರು ಪಗಾರ ತಗೊಂಡಿ ಮ್ಯಾಗ ಭೀ?
ಈಗ ಎಷ್ಟು ದಿವಸ ಆಯ್ತಣ್ಣ ಇದು ಬಂದಾಗಿ?
ಇದು ಒಂದ್ ವರ್ಷ ಮ್ಯಾಗ ಆಲತ್ತದ್ರಿ ಸರ್. ಖರೆ ಅಂದ್ರೆ ಆರು ತಿಂಗಳದೇ ಹೇಳ್ತಿದ್ದೆ ನಾವು. ಒಂದ್ ವರ್ಷ ಮ್ಯಾಗ ಆಲ್ತದ್ರ ಹಾಲತ್ ನೋಡ್ರಿ ಪೂರಾ. ಅದ್ರ ಹಾಲತ್ತರ ನೋಡ್ರಿ ಒಂದ್ಸಲ ಏನ್ ಮಾಡ್ರಿ, ಇದಕ್ಕೆ ಏನೋ ಬಜೆಟ್ ಬಂದಿದೆ ಅಂತ ಪೂರಾ ಹೊಸದ್ ಕಟ್ತಿ ಅಂತ ಏನೋ ಮಾಡಿದ್ರು. ಅದಕ್ಕೆ ಬೂಟ್ ಪಾಲಿಶ್ ಮಾಡಿ ರೈಟ್ ಕೆತ್ಕೊಂಡ್ ಪಾರ್.
ಹ್ಮ್ ದುರಸ್ತೀಕರಣ ಮಾಡಿ ಮಾತ್ರ ರೈಟ್ ಆ ಕಡೆ.
ಏನ್ ದುರ್ಸ್ ಮಾಡಿಲ್ಲ ಅದಕ್ಕೆ ಸುಮ್ಮನೆ ಬೂಟ್ ಪಾಲಿಶ್ ಮಾಡ್ರ. ಯಾಕೆ ಪೇಂಟಿಂಗ್ ಈಗ ನಾವು ಬೂಟಿ ಹೆಂಗ್ ಪಾಲಿಶ್ ಮಾಡ್ತೀವಿ ನೋಡ್ರಿ, ಆ ನಮ್ನ ಪಾಲಿಶ್ ಮಾಡ್ಯಾರ.
ಹ್ಮ್ ಹಾ
ಬಿಲ್ ಎಪ್ಸ್ಕೊಂಡ್ರ ರೈಟ್.
ಹ್ಮ್ ಹ್ಮ್
ಒಂದ್ಸಲ ಹಿಂಗೆ ಯಾರ ಬಂದ್ರು ಮ್ಯಾಗಿನವ್ರು ಬಂದ್ರಿ, ಇದೇ ಇದೇ ಜಾಗ ಕಾರಿನಾಗ ಬಂದಿನ ಒಬ್ಬ ಡಾಕ್ಟರ್.
ಹ್ಮ್
ಅವನಿಗೆ ಕೇಳಿದ್ರೆ ಏನ್ ಮಾಡ್ಕೋತೀರಿ ಮಾಡ್ಕೋರ ಅಂದ ನಾವ.
ಅವ್ರ ಹೆಸರೇನು?
ಅವ್ರ ಹೆಸರು ಪುಣ್ಯ ಇಲ್ಲ ನನಗೆ.
ಹಿಂಗೇನು?
ಡಾಕ್ಟ್ರ್ ಅಂದ್ರ
ಡಾಕ್ಟ್ರ್ ಅಂದ ಅವ್ರು ಇವರೆಲ್ಲ ಇದ್ರು ನೋಡ್ರ ಗೊತ್ತ.
ಹ್ಮ್
ಹಾಂ.
ಹಾ, ಅದ್ರ ಕಡೆ ಒಂದ್ ವರ್ಷ ಮ್ಯಾಗ ಆಲ್ತ ಖರೆ ಅಂದ್ರೆ ಆರೇ ತಿಂಗಳು ಇಳೈತಿ. ಅವ್ರು ಬೂಟ್ ಪಾಲಿಶ್ ಮಾಡಿ ಹೋಗ್ಯಾರ. ಅದಕ್ಕೆ ಇಲ್ಲಿ ಒಬ್ಬರು ಭೀ ಬರನ್ರಿ ಟ್ರೀಟ್ಮೆಂಟ್ ಮಾಡಕ್ ಈಗ ಅದಕ್ಕೆ ಬೀನೆ ಮಂದಿ.
ಅಣ್ಣ, ಇದು ಸಂಬಂಧಪಟ್ಟ ಈಗ ಇದ್ರದ್ದು ಮೇನು ಹೆಡ್ ಆಫೀಸ್ ಬರ್ತಾವ ಮನ್ನಳ್ಳಿ ಅಂತ ತಿಳ್ಕೊರ್, ಮನ್ನಳ್ಳಿ ಸರ್ಕಾರಿ ಆಸ್ಪತ್ರೆ. ಅಲ್ಲಿ ಹೋಗಿ ಯಾರಿಗಾರ ಡಾಕ್ಟರ್ಗಳು ತಿಳಿಸಿರಿ ಸರ್, ನಮ್ಮ ನಮ್ಮ ಊರಾಗ ದವಾಖಾನೆ ಅದ.
ಹಾ, ಆಲ್ರೆಡಿ ಹೇಳಿದೇವಿ.
ಹಾಂ
ಹೇಳಿದ್ರು ನಮ್ಮ ಕೈಗೆ ಏನಿಲ್ರಿ ಸರ್. ಅವ್ರು ಎಲ್ಲಿ ಕಳಿದ್ರು ಅಲ್ಲಿಗೆ ಹೋಯ್ತಿ ಅಂತಂದಾರ. ಇಲ್ಲಿಗೆ ಬರ ಡಾಕ್ಟರ್ಗಳು ಭಿ.
ಹ್ಮ್ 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 ಹ್ಮ್
ಹ್ಮ್ ಒಬ್ಬರು ಹೊಂಟ್ರಿ ಇಲ್ಲಿಗೆ, ಒಬ್ಬರು ಹೊಂಟ್ರು. ಅವ್ರಿಗೆ ಏನಂದ್ರೆ ನಾವು ಎಲ್ಲಿ ಕಳಿದ್ರು ಅಲ್ಲಿ ಹೋಗ್ಬೇಕಪ್ಪ, ನೀ ನೀವು ಅಲ್ಲಿ ಅಂಬದು ಏನದ ಅಂತ ಆ ಮನ್ಷ್ಯಾಗ ಬಿ ಟ್ರೀಟ್ಮೆಂಟ್ ಇಲ್ಲ ತೆಗ್ದಾಕ್ತಿ ಅಂದಾರ.
ಹ್ಮ್
ಆ ಮನ್ಷ್ಯಾಗ ಹೊಸದಾಗ ಜಾಯ್ನ್ ಆಗಿನ ಮನುಷ್ಯ.
ಹಿಂಗೆ ಹ್ಮ್ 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 ಅಂದ್ರೆ ಇದು ಅಂದ್ರೆ ಇದು ಹೆಸರಿಗೆ ಕಟ್ಟ್ಯಾರ ಖಾಲಿ, ಇಲ್ಲಿ ನೋಡೋದಿಲ್ಲ.
ಇಲ್ಲ ಹೇಳ್ತೀನಲ್ಲ, ಅಂಜಿಕೆ ಏನದ ಹೆಸರಿ ಕಟ್ಟ್ಯಾರ.
ಏನಾರ ಸಮಸ್ಯೆ ಆದ್ರೆ ಸೀದಾ ಮನ್ನಳ್ಳಿಗೆ ಹೋಗ್ಬೇಕು.
ಏನ್ ನೋಡೋದಿಲ್ಲ. ಅದ್ರ ಹಾಲತ್ ನೋಡ್ರಿ ನೀವೇ. ನೀವು ಅದ್ರ ಹಾಲತ್ ನೋಡ್ರಿ, ಒಳ ಹೋಗಿ ವಿಡಿಯೋ ಮಾಡ್ಕೊರಿ.
ಹ್ಮ್
ಅರ ಅವು ವಿಡಿಯೋ ಮಾಡ್ಕೊಂಡು ಹಾಲತ್ ನೋಡ್ರಿ. ಅದಕ್ಕೆ ಗಿಲಾಸ್ ನೋಡ್ರಿ, ಕನ್ನಡಿ ನೋಡ್ರಿ, ಏನದ ಹಾಲತ್ ನೋಡ್ರಿ. ಒಬ್ಬರು ಝಾಡು ಹೊಡ್ಯಾರ ಇಲ್ಲಿ ಸರಿಯಾದ ಸಿಗ್ ಸರಿಯಾದ ಅಂದ್ರೆ ಹಾಕ್ರಿ ಪಾಲ್ತು ಡಾಕ್ ಡಾಕ್ಟ್ರುಗಳು ಅನ್ನೋ ಊರಾಗ ನೀವು ಏನು ಭೀ ಅನ್ರಿ.
ಹ್ಞೂ
ನಾ ಈಟಕಾಗಿ ಹೇಳ್ತೇವೆ, ಫಾಲ್ತು ಅನ್ಬೇಡ ಬಿ ಖರೆ ಅಲ್ಲತ್ತಿದೆ. ಹೌದು, ನೋಡಿ ನೋಡಿನೇ ಇವ್ರ ಸಮಸ್ಯೆ ಅದ ರೀ. ಯಾರು ಡೆಲಿವರಿ ಅಂತ, ಯಾರು ಹೊಟ್ಟೆ ನೋಡ್ತಾರೆ, ಯಾರು ಕಾಲು ಬೇನಿ ಅಂತಾರ, ಏನಾರ ಒಬ್ಬರ ಇರ್ಬೇಕಲ್ಲ.
ಹ್ಞೂ
ಮನೇಲಿ ಇಟ್ಟಿಟ್ಕ ಮನೆಯೊಳಗೆ ಹೋಗಂತಾರೆ. ಮನೆಯೊಳಗೆ ಭೀ ಒಬ್ಬರು ಇದ್ರೆ ಡಾಕ್ಟರ್ ಇರಲ್ಲ. ಇದನ್ನ ಹೇಳಕ್ ಸಿಸ್ಟರ್ಗಳು ಏನಂತ ಒಂದು ನಾಲ್ಕೈದು ಗೋಲಿ ಕೊಡ್ತಾರೆ, ಕಳ್ಸ್ಕೊಡ್ತಾರೆ.
ಏನೋ ಸರ್ ತಮ್ಮ ಹೆಸರು?
ನನ್ನ ಹೆಸರು ರಾಜೋದ ಬಂಗಾರಿ, ರಾಜು ಬಂಗಾರಿ. ಅಡ್ಡ ಹೆಸರು ಸಾಥ್ ಹೇಳತ್ತೀನಿ.
ಯಾವರು?
ಹೊಕ್ರಾಣ (ಬಿ).
ಹೇಳ್ದೆ ಅದೇ ಹೇಳ್ತೀವಿ ಸರ್.
ಈಗ ಹ್ಞೂ ಹ್ಞೂ
ಬರ್ತಾರೆ, ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ ಸರ್. ಮತ್ತೆ ಬಂದ್ರೆ ಭೀ ತೆರೆಯಲ್ಲ, ಒಂದು ಪೇಷಂಟ್ ಭೀ ನೋಡಲ್ಲ ಇಲ್ಲಿ.
ಹ್ಞೂ ಹ್ಞೂ ಅಂದಾಜ ಅಣ್ಣ, ಇದು ಎಷ್ಟು ತಿಂಗಳಾಯ್ತು ಬಂದದ ಇದು?
ಒಂದು ಐದಾರು ತಿಂಗಳಾಯ್ತು ಸರ್.
ಬಟ್ ಯಾರೂ ಬಂದಿಲ್ಲ.
ಹಾಂ, ಬರ್ತಾರೆ ಸರ್, ಬಂದು ಆಯ್ ತೆರಿತಾರೆ.
ಹ್ಞೂ ಹ್ಞೂ
ಈ ಅವ್ರ ಒಳಗೆ ಅವ್ರಿಗೆ ಏನು ಅಲ್ಲೇ ಜರ ಕೂಡ್ತಾರೆ, ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹಾಗಾದ್ರೆ ಡೈಲಿ ಮನುಷ್ಯ ಬರಪಿರ್ತಿತ್ತಂದ್ರೆ ಅದು ಹಾಸ್ಪಿಟಲ್ ಭೂತ್ ಬಂಗ್ಲಾ ಐತಿತ್ತ.
ಅದೇ ಸರ್, ಡೈಲಿ ಕಂಟಿನ್ಯೂ ಮಾಡಿದ್ರೆ ಅದು ಕ್ಲೀನ್ ಬಿಡ್ತೀವಿ ಸರ್ ಎಲ್ಲ.
ಹ್ಞೂ ಅಂದ್ರೆ ಬರಲಿಕ್ಕೆ ಅಷ್ಟು ಸಮಸ್ಯೆ ಆಗ್ಲತ್ತದ.
ಇಲ್ಲೇ ನಮ್ಮ ಮೂರು ಜನ ಇಲ್ಲೇ ತೋರ್ಸ್ಕೊತೀವಿ ಸರ್ ಎಲ್ಲ. ಹಾಂ ಸರ್,
ಅಂದ್ರೆ ಇಲ್ಲಿನ ಜನ ಎಲ್ಲಿಗೆ ಹೋಯ್ತಿರಿ ಮತ್ತೆ ನೀವು ಏನಾರ ರೋಗ ವಾಸಿ ಬಂದ್ರೆ?
ಮನೇಲಿ ಹೋಗ್ತೀವಿ ಸರ್.
ಮನೆಗೆ ಹೋಯ್ತೀರೇನು?
ಹಾಂ ಸರ್,
ಹ್ಞೂ ಅಲ್ಲಿ ಹೇಳಿರಿ ಯಾವತ್ತರ ಸರ್, ನಮ್ಮ ಊರಿಗೆ ಹೊಕ್ರಣಕ ಇಲ್ಲಿ ಯಾರೋ ದವಾಖಾನೆ ಕಟ್ರಿ ಸರ್, ಖರೆ ಇಲ್ಲಿ ದವಾಖಾನೆ ಯಾರು ಬರಲ್ಲ ಅಂತ ಹೇಳಿರೇನು ಸರ್ ಅವರಿಗೆ?
ಅಲ್ಲಿ ಹೇಳಿಲ್ಲ ಸರ್, ಸುಳ್ಳು ಯಾಕೆ ಹೇಳೋದು? ಹೇಳಿಲ್ಲ. ಒಂದು ಸಲ ಹೇಳಿದೆ. ಹಾಂ, ಇವ್ರು ಬೇ ನಮ್ಮ ಹುಡುಗರು ಹೇಳ್ಯಾರ ಸರ್.
ಹಾಂ
ಹಾಂ.
ಸಪದ ಇದು ಹಾಸ್ಪಿಟಲ್ ಬರ್ತಾರ ಕರ್ಕೆ ಯಾರು ಇಲ್ಲಿ ಬರ್ತಾರ ನೋಡಲ್ರಿ, ಏನಿಲ್ಲ.
ಹಾಂ ಇದು ಅಂದಾಜ ಅಣ್ಣ ಎಷ್ಟು ದಿವಸ ಆಯ್ತು ಬಂದದ ಇದು?
ಒಂದ ಎಂಟು ಏಳು ತಿಂಗಳಾಯ್ತು.
ಹ್ಞೂ ಹಾಂ
ನಾವ್ ಇಲ್ಲೇ ಇರ್ತೇವ್ರಿ, ಇಲ್ಲೇ ಇರ್ತೇವು. ಒಬ್ರು ಬರ್ತಾರ, ಡಾಕ್ಟರ್ಗಳು ಬರ್ತಾವ, ಅವು ಆಗಿಂದ ಓಡಿತಾವ.
ಹಾಂ ಬಟ್ ಯಾರಿಗೆ ನೋಡಂಗಿಲ್ಲ, ಮಟ್ಟಂಗಿಲ್ಲ.
ಏ ನೋಡಲ್ರಿ. ಒಂದ್ಸಲ ನಾವೇನ್ ರಕ್ತ ಚೆಕ್ ಮಾಡ್ರಿ ಅಂದ್ರು ನಮ್ಗೆ ಅಂತವ ಏನ್ ಚಂದ ಇದ್ದಿ ರಕ್ತ ಹೆಂಗ್ ಚೆಕ್ ಮಾಡ್ಬೇಕಂತಾರೆ. ನಂಬಿಕೆ ನಮ್ಗೆ ಇರ್ತಾವ, ಜ್ವರ ಇರ್ತಾವ, ಏನಿರ್ತಾವ.
ಹ್ಞೂ ಈಗ ಈಗ ಅಣ್ಣ ಅಂದಾಜಲ್ಲಿ ಡಾಕ್ಟರ್ಸು ಆಗಲಿ ಯಾರೇ ಬರಲ್ದು ಎಷ್ಟು ತಿಂಗಳೈತೆ ಅಣ್ಣ ಅಂದಾಜು?
ಎಂಟು ತಿಂಗಳಾಯ್ತಣ್ಣ.
ಎಂಟು ತಿಂಗಳ ದಿನ ಬಂದಿಲ್ಲಲ್ಲ?
ಆ ಎಂಟು ತಿಂಗಳು ಬಂದಿಲ್ಲ.
ಹ್ಞೂ
ಓಟ ಅದ್ ನೋಡ್ರಿ ಜರ ನೋಡ್ರಿ, ಡಾಕ್ಟರ್ ಬರಬಲ್ ಮಾಡ್ರಿ. ಬ ಅವ್ರ ಟೈಮಿಂಗ್ ಏನದ ಐವತ್ತನ ಮಾಡಿ ಹೋಗ್ಬೇಕು. ಅವ್ರು ಅವ್ರು ಬರ್ತಾರೆ, ಚಾಕೊಂಡು ಯಾಕೆ ಹೋಗ್ಬೇಕ್ರಿ?
ಹ್ಞೂ
ಇರ್ಬೇಕಲ್ಲ ಅವ್ರ ಟೈಮಿಂಗ್ ಅಂದ. ಈ ಗೌರ್ಮೆಂಟ್ದು ರೊಕ್ಕ ಕೊಡ್ಲತ್ತಾರ, ಪೇಮೆಂಟು ಅರ್ಸಲ ಕೊಡ್ಲತ್ತಾರ. ಈ ಮನೇಲಿ ಭೀ ಹೋಯ್ತೇವ್ರಿ. ಈ ರಾತ್ರಿ ಎಮರ್ಜೆನ್ಸಿ ಡೆಲಿವರಿ ಟೈಮ್ ಇರ್ತಾವ್ರಿ.
ಹ್ಞೂ ಹ್ಞೂ
ಹಾ, ಅಲ್ಲಿ ಏನಂತಾರ ಬೀದರ್ಗೆ ಹೋಗಂತಾರ್ರಿ. ಕಟ್ರೆ ಯಾಕೆ ಹೊಡ್ದು ಹೊಡ್ದು ಹಾಸ್ಪಿಟಲ್.
ಹೌದು.
ಆ ಡಾಕ್ಟರ್ ಅವ್ರು ರಿಕ್ರೂಟ್ ಮಾಡ್ರಿ, ಡ್ಯೂಟಿ ಡ್ಯೂಟಿ ಕಳ್ಕೊತಾನ. ನಮ್ಮ ಊರು ಸಾಕ್ಷಿ ಅದ್ ನೋಡ್ರಿ, ನಾವ್ ಹೇಳ್ತೇವೆ.
ಹಾಂ ಹಾಂ
ಒಂದು ಎರಡು ಮೂರು ತಿಂಗಳಾಯ್ತು ಸರ್.
ಮೂರು ತಿಂಗಳು ಅಂತ ಹೇಳಿ.
ಮೂರು ನಾಲ್ಕು ತಿಂಗಳು ದಿವಸ ಡಾಕ್ಟ್ರ್ ಬರೋದು ಏನು ಮಾಡ್ತಾರೆ, ಮಧ್ಯಾಹ್ನಕ್ಕೆ ಒಬ್ರು ಬರ್ತಾರೆ ಸರ್.
ಹ್ಞೂ ಹ್ಞೂ ಬಟ್ ಇಲ್ಲಿ ಇರಲ್ಲ ರೀ ಯಾರು ಭೀ.
ಅವ್ರು ಬರೋದು ಹೋಗ್ಲತ್ತಾರ. ಕೆಲವೊಬ್ರು ಯಾರು ಹೊಂಟ್ರ ಸರ್.
ಈಗ ಎಲ್ಲಾರ ಪೂರ ಹಾಳು ಬಿದ್ದದಲ್ರಿ ಅಣ್ಣ ಮತ್ತು ದ
ಅದೇ ಸರ್, ಮೊನ್ನೆ ಕೇಳಿದ್ರೆ ಏನಂದ್ರೆ ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂದ್ ಯಾರು ಬರ್ಲಕ್ಕಿದಿಲ್ಲ.
ಹ್ಞೂ
ಎಲ್ಲ ರೂಮ್ಗಳು ಎಲ್ಲ ಸರ್ ಒಳಗೆ ಇರ್ಲಕ್ ಜ ಎಲ್ಲ ಅದಾವ್ರಿ, ವ್ಯವಸ್ಥೆ ಅದ, ಎಲ್ಲ ಅದ.
ಹ್ಞೂ ಹ್ಞೂ ಬಟ್ ಬರಲ್ರಿ ಯಾರು ಭೀ.
ಯಾರು ಬರ ಹೊಂಟ್ರ ಸರ್.
ಈಗ ನಿಮ್ಗೆ ಏನಾರ ಊರಿಗೆ ಸಮಸ್ಯೆ ಏನಾರ ಬಂದ್ರೆ ಎಲ್ಲಿಗೆ ಹೋಯ್ತೀರಿ ಮತ್ತೆ?
ಸರ್ ಮತ್ತೆ ಮನಾಳಿಗೆ ಹೋಗಂತಾರೆ ಸರ್.
ಯಾರಂತಾರ ಹೋಗಾರಂತ?
ಮೊನ್ನೆ ಒಬ್ರು ಬಂದಿರು, ಅವ್ರು ಒಲ್ಲಿ ಹೋರಿ ಇಲ್ಲಿ ಹೋರಿ ಒಲ್ಲಿ ಅದ ರೀ, ಒಲ್ಲೇ ನೋಡ್ತೇವೆ ಮಾಡ್ತೇವೆ ಅಂತಾರೆ ಸರ್.
ಹಾಂ
ಸದ್ಯಕ್ಕೆ ಇಲ್ಲೊಂದು ಹಾಸ್ಪಿಟಲ್ ಅದ, ಗೌರ್ಮೆಂಟ್ ಹಾಸ್ಪಿಟಲ್ ಅಂತೇಳಿ ಇದು ಅದನ್ನೇ ಸರ್. ಇಲ್ಲಿ ಇರ್ಬೇಕಲ್ಲ ಸರ್ ಅವರು, ಇರೋ ಹೊಂಟ್ರ ಸರ್.
ಖರೆ ಖರೆ ಇರಲ್ರು.
ಮೊನ್ನೆ ತೋರಿಸಿದ್ ಸರ್ ಇಲ್ಲಿ.
ಹಾಂ
ಅಂದ್ರೆ ಅವ್ರು ಏನಂದ್ರು ಇದು ಮಾಡ್ಕೊರಿ, ಚೆಕ್ ಮಾಡ್ಕೊರಿ ಇಲ್ಲಿ ಅಂತೇಳಿ ಚೆಕ್ ಮಾಡಿ ಒಂದು ಟೂಬ್ ಕೊಟ್ರು ಸರ್.
ಹಾಂ
ಅದ್ರ ಕಡೆಯಿಂದ ಥೋಡೆ ಮೈದ ಹೋಗ್ಯಾವ ಸರ್. ಅದ್ರ ಕಡೆಯಿಂದ ಹೇಳತ್ತೀನಿ ನಿಮ್ಗೆ.
ಅಂದ್ರೆ ಮನ್ನಳಿಗೆ ಹೋಗಿ ಬಂದಿರೇ ನೀವು ಅದ್ರ ಕಡೆ?
ಹ್ಞೂ ಹಾಂ ರೀ,
ಹ್ಞೂ ಅಂದ್ರೆ ಇಲ್ಲಿ ಯಾರಿಗೆ ಬರಲ್ರು?
ಬರಲ್ರಿ ಸರ್.